ನಮಸ್ತೆ ವೀಕ್ಷಕರೇ, ಲಾಸ್ಟ್ ಎಪಿಸೋಡ್ ಅಲ್ಲಿ ನಾವು acupressure ಬಗ್ಗೆ ಏನು ಅಂತ ತಿಳ್ಕೊಂಡ್ವಿ, ಏನಕ್ಕೆ ಮಾಡ್ತಾ ಇದೀವಿ ಅಂತಾನು ತಿಳ್ಕೊಂಡ್ವಿ. ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಬೆಡ್ಡಲ್ಲೇನೆ ಕೂತ್ಕೊಂಡು ನೀವು ಆವತ್ತಿನ ದಿವಸಕ್ಕೆ ಒಂದು ಫೌಂಡೇಶನ್ ಹಾಕೋಬೇಕು. ಏನಂತಂದ್ರೆ ಒಂದು ಸಿಂಪಲ್ ಎಕ್ಸರ್ಸೈಸ್ ಹೇಳ್ಕೊಡ್ತೀನಿ, ಆ ತರ ನೀವು ಅದನ್ನ ಮಾಡ್ಬೇಕು. ಅದ್ ಮಾಡೋದ್ರಿಂದ ನೀವೇನೇ acupressure ನಿಮಗೆ ಮಾಡ್ಕೊಂಡ್ರು it is more effective ಅಷ್ಟೇ. ಏನ್ ಮಾಡ್ಬೇಕು ಅಂತಂದ್ರೆ, ಬೆಳಗ್ಗೆ ಎದ್ದಿದ್ದಾಗೆ ನಾನು ಹಲ್ಲುಜ್ಕೊಂಡು ಬರ್ತೀನಿ, ಆ ಬಾತ್ರೂಮ್ಗೆ ಹೋಗೋ ಅದೆಲ್ಲ ಮಾಡೋದು ಬೇಡ. ಬೆಳಗ್ಗೆ ಎದ್ದಿದ ತಕ್ಷಣ ಬೆಡ್ ಮೇಲೆ ಕೂತ್ಕೊಂಡು what you do, ನಿಮ್ ಕೈನ ಹೀಗೆ ಸ್ಟ್ರೆಚ್ ಮಾಡ್ಕೊಳ್ಳಿ, ಥಮ್ಸ್ ಅಪ್ ಹೀಗೆ ಇಟ್ಕೊಂಡು ಮಾಡ್ಕೊಂಡು ಕೈನ ಹೀಗೆ ಹಿಡ್ಕೊಂಡು what you have to just do like this, one two three ಹೀಗೆ. ಮತ್ ಇದು ಕೈಲು ಹಾಗೆ ಮಾಡ್ಕೊಳ್ಳಿ, ಹೀಗೆ ಇಟ್ಕೊಂಡು ಹೀಗೆ ಒನ್ ಟೂ ತ್ರೀ ಹೀಗೆ ಮಾಡ್ಕೊಂಡು ಕಾಲ್ ಮೇಲೆ ಕಾಲು ಇಟ್ಕೋಬೇಕು. ಕಾಲ್ ಮೇಲೆ ಹೀಗೆ ಕಾಲು ಇಟ್ಕೊಂಡು ಹೀಗೆ ಇಟ್ಕೊಂಡು ಮಂಡಿ ಮೇಲೆ ಒಂದು ಕೈ ಇಟ್ಕೊಂಡು ಹೀಗೆ ಕೈ ಇಟ್ಕೊಂಡು ಗ್ರಿಪ್ಗೆ what you just press your knee like this, one two three four five. Then again the same thing in the other leg also. ಮಂಡಿ ಮೇಲೆ ಕೈ ಇಟ್ಕೊಳ್ಳಿ, press one two three four five. ಹೀಗೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಸೋಲಾರ್ ಪ್ಲೆಕ್ಸ್ ಹೊಕ್ಕಳದ ಹತ್ರ ಇರುತ್ತಲ್ಲ, ಸೋಲಾರ್ ಪ್ಲೆಕ್ಸ್ ಆ ಕಡೆ ಈ ಕಡೆ ಜರುಗಿರುತ್ತೆ ಕೆಲವ್ರ ಜನಕ್ಕೆ, ಎಲ್ಲಾರ್ಗು ಆಗ್ಬೇಕು ಅನ್ನೋದೇನಿಲ್ಲ. ಆವಾಗ ಅದು ಈಗ ಮಾಡೋದ್ರಿಂದ ಏನಾಗುತ್ತೆ, ಅದು ಕರೆಕ್ಟ್ ಆಗಿ ಸೆಂಟರ್ ಬಂದು ಕುತ್ಕೊಳ್ಳುತ್ತೆ. ಅವಾಗ ನೀವು ಏನೇ ಮಾಡಿದ್ರು ನೀವು ಟ್ರೀಟ್ಮೆಂಟ್ ತಗೊಂಡ್ರು it is more effective. So ಅದನ್ನ ಮಾಡ್ಕೊಂಡು ನೀವು ಬೇರೆ ಏನೇನ್ ಟ್ರೀಟ್ಮೆಂಟ್ ಇದೆ, ಇದೇನ ಇನ್ಸ್ಟ್ರೂಮೆಂಟ್ಸ್ ಇದ್ರೆ ದಿನ ಅದನ್ನ ಮಾಡ್ಕೊಳ್ಳಿ. ಬೆಳಗ್ಗೆ ಏಳ್ತಿದಂಗೆನೆ ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಯಾವಾಗ ಬೇಕಿದ್ರು ಮಾಡ್ಬೋದು. Not immediately after food, ಊಟ ಮಾಡಿದ ತಕ್ಷಣ ಬೇಡ. ಸೊ ಒಂದ್ ಅರ್ಧ ಗಂಟೆ ಬಿಟ್ಟು ನೀವು ಅದನ್ನ ಮಾಡ್ಕೋಬಹುದು. ಇವಾಗ ನಾನು ಬಿ ಪಿಗೆ ಏನ್ ಬೇಕು, ಇವಾಗ it's all related B ಪಿಗೆ ಬೇಕು ಅಂತ ಹೇಳಿ ಸುಮಾರು ಜನ ಕೇಳ್ತಾ ಇದ್ದಾರೆ, ಬಿ ಪಿಗೆ ಏನ್ ಮಾಡ್ಬೇಕು ಅಂತ. ಸೊ ಅದು ಮಾಡಕ್ಕಿಂತ ಮುಂಚೆ ನಾನು ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಿಮ್ಮ ಮನಸ್ಸಿನಿಂದ ಎಲ್ಲಾನು ಶುರು ಆಗೋದು. ಬಿ ಪಿ ಇರ್ಬೋದು, ಗ್ಯಾಸ್ಟ್ರಿಕ್, ಅಸಿಡಿಟಿ, ತಲೆನೋವು, whatever it, it's all co related, all cousins ತರ ಇವರೆಲ್ಲಾನು. ಸೊ ಇದು ಬರೋದ್ರಿಂದ ನೀವು ಏನ್ ಮಾಡ್ಬೇಕು, ನಿಮಗ್ ನೀವೇ ಒಂದು ಕಂಟ್ರೋಲ್ ಮಾಡ್ಕೋಬೇಕು. Let go all the things. Simple ಆಗಿ ಏನಂತಂದ್ರೆ, ಫಸ್ಟ್ ಒಂದು ಪ್ರಾರ್ಥನೆ. ಪ್ರಾರ್ಥನೆ ಯಾವಾಗ ನಿಮಗ್ ಬಿಡುವಾಗಿರುತ್ತೆ ಆವಾಗ ಮಾಡಿದ್, ಯಾವಾಗ್ಲೂ ಮಾಡ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಿಮಗ್ ಯಾವಾಗ ಆಗುತ್ತೆ ಅವಾಗ ಒಂದು small prayer. Thank the Lord for everything, whatever it may be, good or bad. ನಮ್ ದೃಷ್ಟಿಲಿ ಅದು ಒಳ್ಳೇದು ಕೆಟ್ಟದು ಅಂತಿರುತ್ತೆ, ಆದ್ರೆ ಪರಮಾತ್ಮನ ದೃಷ್ಟಿಲಿ ಎಲ್ಲ ಒಳ್ಳೇದೇ ಆಗಿರುತ್ತೆ. So thanking for everything, thank you God for everything, that is the prayer. ನಿಮ್ಮ ಮನಸ್ಸಿಗೆ ಏನ್ ಬಂತು ಅದನ್ನ ಮಾಡ್ಕೊಳ್ಳಿ. Then the next thing what you have to do is you have to forgive everybody. Forgive yourself first and forgive others.
ಅದು ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಟಾಕ್ಸಿನ್ಸು ನಿಮ್ಮ ಅಕ್ಯುಮುಲೇಟ್ ಆಗಿರೋದು, ನಿಮ್ಮಲ್ಲಿ ಏನೇನು ಶರೀರದಲ್ಲಿ ಅಕ್ಯುಮುಲೇಟ್ ಆಗಿರುತ್ತೆ ಟಾಕ್ಸಿನ್ಸು, ಬೇಡದೆ ಇರೋದು, ಕೋಪ, ತಾಪ, ಅಸೂಯೆ ಇದೆಲ್ಲ ಇರುತ್ತಲ್ಲ, ಅದು ಹೊರಗಡೆ ಹೋಗೋಕ್ಕೆ ಜಾಗ ಇರೋದಿಲ್ಲ. ಸೊ ಇದೆಲ್ಲ ನಮ್ಮ ಕಾಯಿಲೆಗಳಿಗೆ ಫೌಂಡೇಶನ್ ಹಾಕ್ಬಿಟ್ಟಿರುತ್ತೆ, ಅದರಿಂದ ನಮ್ಮ ಕಾಯಿಲೆ ಬರೋದು. ಇದನ್ನೆಲ್ಲ ನೀವೇನ್ ಮಾಡ್ಬೇಕು, ಹೊರಗಾಕ್ಬೇಕು ಅಂತಂದ್ರೆ you have to forgive yourself as well as others. ನಿಮಗೆ ಮನಸ್ಸಿಗೆ ಹಗುರ ಆಗಕ್ಕೆ ಶುರು ಆಗುತ್ತೆ. ಆವಾಗ ಎನರ್ಜಿ ಫ್ಲೋ ಚೆನ್ನಾಗಾಗುತ್ತೆ ನಿಮ್ಗೆ. ನೀವೇನೇ ಟ್ರೀಟ್ಮೆಂಟ್ ಮಾಡಿದ್ರು ನಿಮ್ಗೆ ಅದು ಹಿಡ್ಸಕ್ ಶುರು ಆಗುತ್ತೆ. Then the next one is with love. Whatever you do, love and lovingly. So ಇಷ್ಟಪಟ್ಟು ಮಾಡಿದ್ರೇನೆ ಅದು ನಿಮಗೆ ತುಂಬಾ ನಿಮ್ಗೆ ಎಫೆಕ್ಟಿವ್. ಹಂಗೆ ಮಾಡಿಕೊಂಡು ಇವಾಗ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಹೇಗೆ BP ಗೆ ಮಾಡಬೇಕು ಅಂತ. ಹಾಗೆ ಮಾಡ್ಕೊಳ್ಳಿ. ಫಸ್ಟ್ ಹೀಗೆ ಮಾಡ್ಕೊಳ್ಳಿ. This point clockwise and anti clockwise. If you have a device, you can use it. ಹೀಗಿದ್ರೆ ಹೀಗೆ ಮಾಡ್ಕೋಬೋದು, ಲೈಕ್ this, right? ಹೀಗೆ ಇಲ್ಲ, you can do it with your thumb like this. Then here again, then the center point, then ನೇರ ಕಿರುಬೆರಳು ಮಧ್ಯದಲ್ಲಿ ಹೀಗೆ, ಇಲ್ಲಿ clockwise and anti-clockwise, then here, then all the fingertips. See, you have to give a twist to your tips or press it like this. See, like this. So if you have the instrument like this, see, ಒಂದು ಬಲ್ಜ್ ಇರುತ್ತೆ, ಆ ಬಲ್ಜ್ ಪಾಯಿಂಟ್ನ ಜಸ್ಟ್ ನಿಮಗೆ ಟಾಲರೇಬಲ್ ಅಷ್ಟು ಮಾಡಿ, ಲೈಕ್ this, like this, ಹೀಗೆ ಮಾಡಿ, ರೈಟ್? Then ಹೀಗೆ ಬಂದಾಗ ಇಲ್ಲಿ ಕಿರುಬೆರಳು ಸಂದಿಲಿ ಇಂಡೆಕ್ಸ್ ಬೇಕಾದ್ರೆ, see these two points, just activate these two point, just rotate like this. ಒಂದು ಹಳ್ಳ ಸಿಗುತ್ತೆ ಇಲ್ಲಿ. So like this. Then again this web, ಈ ವೆಬ್ಬಲ್ಲಿ ಇಂಡೆಕ್ಸ್ ಫಿಂಗರಲ್ಲಿ ಹೀಗೆ ಹೋಗಿ ಇಲ್ಲಿ you have to activate this point, right? ಆಮೇಲೆ ನೋಡಿ ಇಲ್ಲಿ ಈ ಕೊನೆಯಲ್ಲಿ ಹೀಗೆ, ರೈಟ್? ಆಮೇಲೆ ಇಲ್ಲಿ, then again in the center, ಮೂರು ಪಾಯಿಂಟ್ ಇಲ್ಲಿ ಸೆಂಟರ್ ಬರುತ್ತೆ. ಆಮೇಲೆ ಹೀಗಿಟ್ಕೊ, ಹೀಗಿಟ್ಕೊಂಡಾಗ ಇಲ್ಲೊಂದು ಕ್ರೀಸ್ ಬರುತ್ತೆ. ಸೊ ಇಲ್ಲಿಂದ.
ಮೂರು ಬೆರಳು ಮೂರು ಬೆರಳು ಇಟ್ಕೊಂಡು ಈ ಸೆಂಟ್ರಲ್ ನೋಡಿ, ಈ ನಾವಿದೆಯಲ್ಲ, ಇಲ್ಲೊಂದು ಪಾಯಿಂಟ್ ಬರುತ್ತೆ. So with this point center, just give a rotation like clockwise and anti-clockwise, clockwise and anti-clockwise. Do this, right? So ಇದು ಕೈಯಲ್ಲಾಯಿತು. ಆಮೇಲೆ ಕತ್ತಲ್ಲಿ ಏನು ಮಾಡಬೇಕು? When you turn like this, so ಈ ಸೆಂಟರ್ ಪಾಯಿಂಟಿಂದ ಇಲ್ಲಿ ಸೈಡಲ್ಲಿ ಒನ್ ತಮ್ ಈ ಕಡೆ ಬಿದ್ದಾಗ ಇಲ್ಲಿ ಬರುತ್ತೆ. ಸೊ you just delicate ಆಗಿ ಇಲ್ಲಿ ಮಾಡಿ. It will be very painful, right? ಹೀಗೆ ಮತ್ತೆ ಹೀಗೆ ಮಾಡಿದಾಗ the same thing, ಸೆಂಟರಲ್ಲಿ ಹೀಗೆ ಹೀಗೆ ಒಂದು ಒಂದು twist, clockwise, anti clockwise, press, release, press, ಡೆಲಿಕೇಟಾಗಿ ಮಾಡಿ. ಹೀಗೆ ಮಾಡೋಕ್ಕಾಗಿದ್ರೆ ಎರಡು ಕೈಲೂ ಹೀಗೆ ಮಾಡ್ಬೋದು. However you feel comfortable like this. ಈ ಥರ ಹೀಗೆ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಕಾಲಲ್ಲಿ ಎರಡು ಪಾಯಿಂಟ್ ಇದೆ. ಕಾಲಲ್ಲಿ ಹೀಗೆ ಈ ಸೆಂಟ್ರಲ್ಲಿ ಹೀಗೆ ಹೋಗಿ ಇಲ್ಲಿ ಇಲ್ಲಿ ಸೆಂಟ್ರಲ್ಲಿ ಹೀಗೊಂದು ಪ್ರೆಸ್ ಮಾಡಿ. ಏನಂದರೆ clockwise five times, anti clockwise five times. ನಿಮ್ಗೆ ಎಷ್ಟೊತ್ತು ಬೇಕು ಅಂತ ಕನ್ಫ್ಯೂಸನ್ ಆಗಿದ್ರೆ ಹೀಗೆ ಮಾಡಿ, ಅಥವಾ ಪ್ರೆಸ್ ರಿಲೀಸ್ ಮಾಡಿದ್ರು ಅಷ್ಟೇ, ಒಂದು ಐದು ಸರಿ ಅಷ್ಟೇನೆ. ನಿಮ್ಗೆ ಎಷ್ಟು ನೋವು ತಡೆಯೋಕ್ಕಾಗುತ್ತೆ ಅಷ್ಟು ಮಾಡ್ಕೊಳ್ಳಿ. ಆಮೇಲೆ ಈ ಆ್ಯಂಕಲ್ ಇದೆಯಲ್ಲ, ಈ ಆ್ಯಂಕಲ್ಗೆ ನಿಮ್ಮ ಮೂರು ಬೆಟ್ಟಿಟ್ಬಿಟ್ಟು ಈ ಆ್ಯಂಕಲ್ ಸ್ಟ್ರೇಟಾಗಿ ಬರುತ್ತಲ್ಲ, ಈ ಪಾಯಿಂಟ್ ಒಂದು ಮಾಡಿ. See, one two three four five, one two three four five ಇದೆ. ಆಮೇಲೆ ಅಂಗಾಲಲ್ಲಿ ಲೈಕ್ this, ಈಗ ಸ್ಟ್ರೇಟ್ ಇಲ್ಲಿ ಬಂದಾಗ ಇಲ್ಲೊಂದು ನೋಡಿ, ಈ ಪಾಯಿಂಟ್ ಸೆಂಟರ್ ಪಾಯಿಂಟ್ ಇದು. It's more effective. So ಹೀಗೆ ಇದನ್ನು ಮಾಡ್ಕೊಳ್ಳಿ. ನೀವೇ ನಿಮ್ಮ ಕಾಲ್ ಮೇಲೆ ಕಾಲ್ ಮೇಲೆ ಹಾಕೊಂಡು ಮಾಡ್ಬೋದು. ಅಂದರೆ ನೋಡಿ, ಹೀಗೆ ಪ್ರೆಸ್ ಮಾಡ್ಕೋಬೋದು. ಪಾಯಿಂಟ್ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಹೀಗೂ ಮಾಡ್ಕೋಬೋದು, ಹೀಗೂ ನಾನು ಮಾಡ್ಬೋದು. ಇಲ್ಲಿ ಇದರಲ್ಲಿ ಏನು ಸೈಡ್ ಎಫೆಕ್ಟ್ ಏನಿಲ್ಲ. ಈ ಥರ ಮಾಡ್ಕೊಳ್ಳಿ. ಇಲ್ಲಿ see, like this you do it. So ಒಂದೊಂದು ಪಾಯಿಂಟನ್ನು ಐದೈದು ಸರಿ ನಿಮಗೆ ಇದಕ್ಕೆ ಐದು ಸರಿ ಕ್ಲಾಕ್ ವೈಸ್, ಐದು ಸರಿ ಕ್ಲಾಕ್ ಆಂಟಿ ಕ್ಲಾಕ್ ವೈಸ್. ಇಲ್ಲದೆ ಹೋದರೆ ಪ್ರೆಸ್ ರಿಲೀಸ್ ಮಾಡಿದ್ರು ಮಾಡ್ಬೋದು. ನೀವು ಹೇಗೆ ನಿಮಗೆ ಅನುಕೂಲ ಆಗುತ್ತೆ ಹಾಗೆ ಮಾಡ್ಕೊಳ್ಳಿ. ಎರಡೂ ಕೈಗೂ ಮಾಡ್ಕೊಳ್ಳಿ, ಎರಡೂ ಕಾಲ್ಗೂ ಮಾಡ್ಕೊಳ್ಳಿ. ದಿನಕ್ಕೆ ಎರಡು ಸರಿ ಮಾಡಿದ್ರೆ ಆಯಿತು. ಅವತ್ತು ಆಗಲಿಲ್ಲ ಅಂದ ಪಕ್ಷದಲ್ಲಿ ಒಂದು ಸರಿನಾದರೂ ಮಾಡ್ಕೊಳ್ಳಿ. So it will give you very good health.